ನಮಸ್ತೆ ಸರ್.
ನೀವು ಮೈಸೂರು ಮಂಜುಳ ಅಂತೇಳಿ ಮಿನಿ ಮಾಲಾಶ್ರೀ ಅಂತಲೂ ಬಹಳ ಪ್ರಸಿದ್ಧಿಯಾಗಿದ್ದೀರಿ. ನೀವು ಮೈಸೂರಿನಲ್ಲಿ ಇರಬೇಕು, ಅದು ಯಾಕೆ ಮೇಡಮ್ ನೀವು ಬೆಂಗಳೂರು ಪ್ರೆಸ್ಲಿ ಬಂದಿರಿ? ಏನು ಈ ಥರ ನೀವು ಬರ್ಲಿಕ್ಕೆ ಕಾರಣ ಏನು ಮೇಡಮ್?
ಸರ್, ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ, ಸಾಧಕರಿಗೆ ಸನ್ಮಾನ ಅಂತ ಹೇಳಿ. ಆ ಒಂದು ಪ್ರಯುಕ್ತವಾಗಿ ನಾನು ಪ್ರೆಸ್ ಕ್ಲಬ್ಬಲ್ಲಿ ಯಾವ ಟೈಮ್ ಸಿಗುತ್ತೆ, ನಾವೆಲ್ಲ ಕುಂತು ಚರ್ಚೆ ಮಾಡೋಣ ಅಂತೇಳಿ ಎಲ್ಲ ಸ್ನೇಹಿತ್ರಿಗೆ ಬರೋಕ್ಕೆ ಹೇಳಿದ್ದೆ. ಸೊ ನಾನು ಬೇಗ ಬಂದು ಕಾಯ್ತಾಯಿದ್ದೀನಿ, ನಮ್ಮ ಸ್ನೇಹಿತರೆಲ್ಲ ಬರ್ತಾ ಇದ್ದಾರೆ ಸರ್.
ಮೇಡಮ್, ಮೈಸೂರು ಮಂಜುಳ ಮೇಡಮು ಚಲನಚಿತ್ರದಲ್ಲಿ ಮಾಲಾಶ್ರೀ ಮೇಡಮ್ ಯಾವ ಥರ ವೆರಿ ಬುಲೆಟ್ ಥರ ಇದ್ದಾರೋ, ನೀವು ಎಲ್ಲ ಕಾರ್ಯಕ್ರಮದಲ್ಲೂ ಮುಂದಿದ್ದೀರಾ ಅಂತೇಳಿ ನಮಗೆಲ್ಲ ಗೊತ್ತಾಯಿತು. ಹೀಗಿದ್ದಾಗ ಮೇಡಮ್, ಈ ಕಾರ್ಯಕ್ರಮನ ನೀವು ಏನಕ್ಕೋಸ್ಕರ ಮಾಡ್ತಾಯಿದ್ದೀರಾ, ಯಾವ ಥರ ಅಂತೇಳಿ ತಿಳಿಸ್ಕೊಡ್ತೀರಾ?
ಸರ್, ನಮ್ಮದು ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ಸ್ಥಾಪನೆಯಾಗಿ ಹನ್ನೆರಡು ವರ್ಷ ಆಯಿತು. ಈ ಹನ್ನೆರಡು ವರ್ಷಗಳಲ್ಲಿ ನಿರಂತರವಾಗಿ ಆ ಪೌರಾಣಿಕ ಮತ್ತು ಐತಿಹಾಸಿಕ, ಸಾಮಾಜಿಕ, ಹಾಸ್ಯ ಕಾರ್ಯಕ್ರಮಗಳು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಪ್ರಥಮವಾಗಿ ಸಾಧನೆಯನ್ನು ಮಾಡಿರುವಂಥ, ಅವರದೇ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಮಹನೀಯರಿಗೆ ನಮ್ಮ ಒಂದು ವೇದಿಕೆಯಿಂದ ಒಂದು ಸ್ಟಾರ್ ಅವಾರ್ಡ್ ಕಾರ್ಯಕ್ರಮ ಮಾಡೋಣ ಅಂತ ಎಲ್ಲ ಕುಂತು ಚರ್ಚೆ ಮಾಡಿ ಪ್ರಥಮವಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಮೇಡಮ್, ಸ್ಟಾರ್ ಅವಾರ್ಡು ಅಂದರೆ ಆ ಸ್ಟಾರ್ಗಳು ಯಾರು ಅಂತ ಹೇಳ್ತೀರಾ? ಏನು ಸಿಂಗಲ್ ಸ್ಟಾರಾ, ಡಬಲ್ ಸ್ಟಾರಾ, ಯಾವ ಥರ ಮೇಡಮ್? ಸ್ಟಾರ್ ಅಂದರೆ ಏನು ಮೇಡಮ್, ಯಾವ್ದು ಕೊಡ್ತೀರಾ?
ಸರ್, ಸ್ಟಾರ್ ಅವಾರ್ಡ್ ಅಂತಂದರೆ ಇವಾಗ ಕೃಷಿನ ನಾವು ತಗೊಂಡಾಗ ಕೃಷಿ ಸ್ಟಾರ್ ಅವಾರ್ಡ್, ಆಮೇಲೆ ವೈದ್ಯಕೀಯ ತಗೊಂಡಾಗ ವೈದ್ಯಕರ ಸ್ಟಾರ್ ಅವಾರ್ಡ್, ನ್ಯಾಯಾಧೀಶರಂತ ತಗೊಂಡಾಗ ನ್ಯಾಯಾಧೀಶರ ಸ್ಟಾರ್ ಅವಾರ್ಡ್, ಈ ಥರ ಒಂದು ಸ್ಟಾರ್ ಅವಾರ್ಡನ್ನ ಕೊಟ್ಟು ಗೌರವಿಸಬೇಕು ಅಂತ ಈಗ ಆಲ್ರೆಡಿ ನೀವೆಲ್ಲ ನೋಡಿರ್ತೀರ ಎಲ್ಲ ಮೀಡಿಯಾಗಳಲ್ಲಿ, ಝೀಯಲ್ಲಿ, ಕನ್ನಡದಲ್ಲಿ ಎಲ್ಲ ಒಂದು ಮಾಡ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಬ್ಬ ಕಲಾವಿದರನ್ನಾಗಿರ್ಬೋದು, ನಿಮ್ಮಂಥ ನ್ಯಾಯಾಧೀಶರಾಗಿರ್ಬೋದು, ಎಲ್ಲರನ್ನೂ ನಾನು ವೇದಿಕೆ ಮೇಲೆ ತರಬೇಕು ಅಂತ ಒಂದು ಹೊಸ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ನಿಮ್ಮೆಲ್ಲರ ಒಂದು ಸಪೋರ್ಟಿಂದ.
ಮೇಡಮ್, ಸ್ಟಾರ್ ಅವಾರ್ಡ್ ಕೊಡಬೇಕು ಅಂತ ಹೇಳಿದ್ರಿ.
ಹ್ಞೂ
ಈ ಮೊದಲನೇದಾಗಿ ನ್ಯಾಯಾಧೀಶ ಅಂತ ಹೇಳಿದ್ರಿ, ಬಹಳ ಖುಷಿನೂ ಆಯಿತು, ಒಂದು ಕಡೆ ದಿಗ್ಭ್ರಮೆನೂ ಆಯಿತು. ಈಗ ಅಲ್ಲಿ ಯಾವುದೋ ನಿಮ್ಮ ಕೊಲ್ಲಿಗು ಮೇಡಮ್ ಇಂದ್ರಾಣಿ ಅಂತೇಳಿ ಅವರು ಹೇಳಿದ್ರು, ಮೈಸೂರು ಮಂಜುಳ ಒಳಗಿದ್ದಾರೆ, ವಕೀಲ ಪ್ರಶಸ್ತಿ ಅಂತ ಹೇಳಿದ್ರು. ಅವರು ನಮಗೆ ಭಾಳ ಆತ್ಮೀಯರು ವಕೀಲರು.
ಹಾಂ,
ಹೀಗಿದ್ದಾಗ ವಕೀಲ ಪ್ರಶಸ್ತಿ ಕೊಡ್ತಾಯಿದ್ದೀರಾ, ಒಳ್ಳೆಯದಾಗಲಿ ಮೇಡಮ್. ಹೀಗಿದ್ದಾಗ ಬರೀ ವೈದ್ಯ ವೈದ್ಯಕೀಯರು, ವಕೀಲರು, ಡಾಕ್ಟ್ರು, ನ್ಯಾಯಾಧೀಶರು ಇಷ್ಟೇನಾ ಮೇಡಮ್? ಅಥವಾ
ಇಲ್ಲ ಸರ್, ಇದರಲ್ಲಿ ಶಿಕ್ಷಕರು ಇದ್ದಾರೆ, ಹಾಗೇ ನೀವು ಹೇಳ್ದಂಗೆ ವೈದಿಕರು, ಮತ್ತು ಕೃಷಿಗೆ ಸಂಬಂಧಪಟ್ಟಂಗೆ, ಕಲೆಗೆ ಸಂಬಂಧಪಟ್ಟಂಗೆ ಆರಕ್ಷಕರಾಗಿರ್ಬೋದು. ಈಗಾಗಲೇ ನಮ್ಮ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ಆರಕ್ಷಕರಾದ ದೊಡ್ಡರಂಗೇಗೌಡರು ಆಗಿರ್ಬೋದು, ಮತ್ತು ದೊಡ್ಡರಾಮಯ್ಯವರಾಗಿರ್ಬೋದು, ಶ್ರೀನಿವಾಸ ಮೂರ್ತಿ ಸರ್ ಅವರು, ಕೃಷ್ಣ ಸರ್ ಅವರು, ಮಾದೇವಪ್ಪ ಅವರು, ಹೀಗೆ ಹಲವಾರು ನಮ್ಮ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ನಮಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರದ್ದೆಲ್ಲ ಆಲ್ರೆಡಿ ನಾನು ಆ ಹೆಸ್ರುಗಳ್ನ ಸೇರಿಸ್ಕೊಂಡಿದ್ದೀನಿ ಸರ್.
ಮೇಡಮ್, ಹೀಗಿದ್ದಾಗ ನೀವು ಮೈಸೂರು ಮಂಜುಳ ಅಂತೇಳಿ ಮೇಡಮ್ ಮಾಲಾಶ್ರೀ ಅವರ ಒಂದು ಅನ್ವಯ ಅಂತ ಹೇಳಿದ್ವಿ. ಮೇಡಮ್, ಈ ಕಾರ್ಯಕ್ರಮಕ್ಕೆ ಏನಾದ್ರು ಬರೀ ಇವರೇನಾ ಅಥವಾ ಚಲನಚಿತ್ರದಲ್ಲಿ ಮಾಲಾಶ್ರೀ ಮೇಡಮ್ ಅಥವಾ ಬೇರೆ ಯಾರು ನಟರನ್ನ ಕರೆಸೋ ಒಂದು ಪ್ಲಾನ್ ಇದೆಯಾ ಮೇಡಮ್?
ಹಾಂ, ಖಂಡಿತ ಸರ್, ಒಳ್ಳೆಯ ಕ್ವಶನ್ ಕೇಳ್ತಾ ಇದ್ದೀರಾ. ಇದಕ್ಕೆ ಚಲನಚಿತ್ರ ನಟರೆಲ್ಲ ಬರ್ತಾ ಇದ್ದಾರೆ, ಹಾಸ್ಯ ಕಲಾವಿದರಿದ್ದಾರೆ.
ಯಾರು ಮೇಡಮ್ ನಟರು? ಯಾರು ಮೇಡಮ್ ನಟರು ಯಾರು? ನಮ್ಗೆ ಕುತೂಹಲ ಇದೆ.
ಚ ಚಲನಚಿತ್ರ ನಟರಾದಂತಹ ಶಶಿಕುಮಾರ್ ಸರ್ ಇದ್ದಾರೆ, ಮತ್ತು ಹಾಸ್ಯ ನಟರಾದಂತಹ ಮಿಮಿಕ್ರಿ ಗೋಪಿ ಸರ್ ಇದ್ದಾರೆ, ಹಾಗೆ ಎಮ್ ಎನ್ ಸುರೇಶ್ ಅವರಿದ್ದಾರೆ. ಇನ್ನೂ ಆ ಒಂದು ಟೈಮ್ಗೆ ಇನ್ಯಾರ ಬಿಡುವಾಗ್ತಾರೆ, ನನಗೆ ಕೈ ಜೋಡಿಸೋರು, ನನಗೆ ನನ್ನ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಇರೋರು, ಇನ್ನೂ ಒಂದಷ್ಟು ಜನಗಳ ಲೀಸ್ಟ್ಗಳನ್ನ ಸೇರಿಸ್ತಾ ಇದ್ದೀನಿ.
ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಮೇಡಮ್, ಈ ಕಾರ್ಯಕ್ರಮನ ಯಾವಾಗ ಅಥವಾ ಎಲ್ಲಿ ಮಾಡ್ತೀರಾ ಅಂತೇಳಿ ತಾವು ತಿಳಿಸ್ಕೊಡ್ಬೋದಾ? ಇದ್ರ ಬಗ್ಗೆ ಏನಾದ್ರು ಕ ಒಂದು ರೂಪರೇಖೆ ಮಾಡ್ಕೊಂಡಿದ್ದೀರಾ?
ಹಾಂ ಸರ್, ಇದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ರವೀಂದ್ರ ಕಲಾಕ್ಷೇತ್ರ, ಜೆ ಸಿ ರಸ್ತೆ, ಬೆಂಗಳೂರು, ಇಲ್ಲಿ ಕಾರ್ಯಕ್ರಮ ಹಾಕ್ಕೊಂಡಿದ್ದೀನಿ.
ಮೇಡಮ್, ಈಗ ರವೀಂದ್ರ ಕಲಾಕ್ಷೇತ್ರ ಅಂತೇಳಿ ನಮಗೆ ಭಾಳ ಒಂದು ಅಚ್ಚರಿ ಆಯಿತು. ಯಾಕೆಂದ್ರೆ ಚಲನಚಿತ್ರದಲ್ಲಿ ತುಂಬ ರಂಗ ರಂಗಾದಿರೋ ಒಂದು ಕಲಾವಿದರು ಈ ವೇದಿಕೆ ಬಂದಿದ್ದಾರೆ. ಇಷ್ಟು ದೊಡ್ಡ ಒಂದು ಹಾಲಲ್ಲಿ ಮೈಸೂರಿನಿಂದ, ಅಂದರೆ ಮೈಸೂರು ಮಂಜುಳವರು ಇಷ್ಟು ದೊಡ್ಡ ಹಾಲಲ್ಲಿ ಕಾರ್ಯಕ್ರಮ ಮಾಡೋದು ಹುಡುಗಾಟದ ಕೆಲಸ ಅಲ್ಲ. ಯಾವ ಥರ ಯಾವ ಥರ ನಿಭಾಯಿಸಿ ಯಾವ ಥರ ನೀವು ಮಾಡಬೇಕು ಅಂತೀರಾ? ಏನಕ್ಕೋಸ್ಕರ ಇಂಥ ಮಾಲಲ್ಲಿ ಮಾ ಯಾಕೆ ಮಾಡ್ಕೊಂಡಿದ್ದೀರಾ? ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್, ಇದು ಯಾಕೆ ಅಂತಂದರೆ ಎಲ್ಲರಿಗೂ ನಿಯರೆಸ್ಟ್ ಇರುತ್ತೆ. ಸೊ ಬಂದು ಹೋಗೋದಕ್ಕೆ ಗಣ್ಯರಿಗೂ ಸಂಪರ್ಕಗಳೆಲ್ಲ ಜಾಸ್ತಿ ಈ ಕಡೆಯೇ ಇರೋದ್ರಿಂದ ಎಂತೆಂಥ ದಿಗ್ಗ ದಿಗ್ಗಜರು, ದಿಗ್ಗ ಗಣ್ಯರುಗಳು ಬಂದು ಈ ಒಂದು ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮಗಳನ್ನ ನಿರ್ವಹಿಸಿದ್ದಾರೆ, ದೊಡ್ಡ ದೊಡ್ಡ ಫಂಕ್ಷನ್ಗಳು ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾನು ಕಲೆನ ಉಳಿಸಿ ಬೆಳೆಸಿ ಪ್ರೋತ್ಸಾಹ ಪ್ರೋತ್ಸಾಹ ನೀಡೋದಕ್ಕೋಸ್ಕರ ನಮ್ಮ ಒಂದು ಈ ಒಂದು ತಂಡ ಈ ಪ್ರಚ ಪ್ರಚ ಪ್ರಚಲಿತ ಆಗಬೇಕು, ಎಲ್ಲ ಕಡೆ ಒಂದು ಪಬ್ಲಿಸಿಟಿ ಆಗಬೇಕು ಅಂತ ಇದನ್ನೇ ಒಂದು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎಲ್ಲರ ಒಂದು ಸಪೋರ್ಟು, ಸಹಕಾರ, ಸಹಾಯ ಹಸ್ತ ಇರಲೇಬೇಕು ಸರ್.
ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತ ಹೇಳಿದ್ರಿ, ಭಾಳ ಒಂದು ಉತ್ತಮವಾದ ಕೆಲಸ. ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಏನಾದ್ರು ಬೆನ್ನೆಲುಬಾಗಿ ಅಂದರೆ ನೀವು ಇಲ್ಲೇ ಮಾಡಬೇಕು ಅಂತೇಳಿ ಪಣ ಇಟ್ಟಿದ್ದೀರಾ, ಇದ್ರ ಬಗ್ಗೆ ಏನು ಮೇಡಮ್? ಇಂಥ ಮಾಲೇ ಮಾಡಬೇಕು ಅಂತ ಏನೈತಿ? ಅಥವಾ ಮೈಸೂರಲ್ಲಿ ಯಾಕೆ ಮಾಡಬಾರ್ದು, ಅಥವಾ ಬೆಂಗಳೂರಲ್ಲಿ ಬೇರೆ ಮಾಲ್ ಯಾಕೆ ಮಾಡಬಾರ್ದು? ಇದು ಮೊದಲೇ ಕಾರ್ಯಕ್ರಮ ಮಾಡ್ತಾ ಇರೋದು ನೀವು?
ಸರ್, ಈಗಾಗಲೇ ಹನ್ನೆರಡು ವರ್ಷಗಳ ನಿರಂತರವಾಗಿ ನಮ್ಮ ಕಾರ್ಯಕ್ರಮಗಳು ಮಾಡಿಕೊಂಡೇ ಬಂದು ಬರ್ತಾಯಿದ್ದೀನಿ. ಇದು ಪ್ರಥಮವಾಗಿ ಅವಾರ್ಡ್ ಅಂದರೆ ಸ್ಟಾರ್ ಅವಾರ್ಡ್ ಕಾರ್ಯಕ್ರಮ ಹಾಕ್ಕೊಂಡಿದ್ದೀನಿ. ಇದು ಇಲ್ಲೇ, ಇದು ಪ್ರಥಮವಾಗಿ ಇಲ್ಲಿ ಸ್ಥಾಪನೆ ಸ್ಟಾರ್ಟಾಗಿ ನನ್ನ ಸಂಘದಿಂದ. ಇನ್ನು ನಿರಂತರವಾಗಿ ಮೈಸೂರು ಮೈಸೂರಾಗಿರ್ಬೋದು, ಹಾಸನ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಎಲ್ಲ ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಮೇಡಮ್, ಈಗ ತಾನೇ ನಮ್ಗೆ ಮಾಹಿತಿ ಬಂತು, ಮೈಸೂರು ಮಂಜುಳಾ ಮೇಡಮ್ ಅವರು ಈಗಾಗಲೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ, ಹೆಸರು ಬಂದಿದೆ ಅಂದರು. ಮತ್ತೆ ನೀವು ಮೊದಲು ಅಂತೀರಾ, ಏನು ಮಾಡಿ ಡಿಫ್ರೆನ್ಸು ಆ ಕಾರ್ಯಕ್ರಮಕ್ಕೂ ಈಗ ಮೊದಲು ಅಂತೀರ, ಎಲ್ಲ ಕಾರ್ಯಕ್ರಮ ಮಾಡಿದ್ರಲ್ಲ, ಹೆಸರು ಬಂದಿದೆ, ಇದ್ಯಾಕೆ ಮತ್ತೆ?
ಸರ್, ಹೆಸರು ಬಂದಿದೆ, ಮೈಸೂರು ಮಂಜುಳಾ ಜೂನಿಯರ್ ಮಾಲಾಶ್ರೀ ಅಂತ ಬಂದಿದೆ. ಅವ್ರದ್ದೇ ಆದಂಥ ಒಂದು ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ಇದೆ ಅಂತ ಎಷ್ಟೋ ಜನಗಳಿಗೆ ಆಲ್ರೆಡಿ ಗೊತ್ತಾಗಿದೆ. ಕಲಾಕ್ಷೇತ್ರದಲ್ಲಿ ಯಾಕೆ ಮಾಡಬೇಕು, ಇದು ಪ್ರಥಮ ಅಂತ ಯಾಕೆ ಹೇಳ್ತಾ ಇದ್ದೀರ ಅಂತ ಅಂದರೆ, ಸಾಧರಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮನ ಪ್ರಥಮವಾಗಿ ಮಾಡ್ತಾಯಿದ್ದೀನಿ. ಇದು ಫಸ್ಟ್ನೇ ಕಾರ್ಯಕ್ರಮ, ಅಂದರೆ ಬರೀ ಸನ್ಮಾನ ಕಾರ್ಯಕ್ರಮ. ಮಧ್ಯೆ ಮಧ್ಯ ನಮ್ಮದೇ ಆದಂಥ ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ವತಿಯಿಂದ ಒಂದು ಸ್ಕ ಕ್ಲಾಸನ್ನು ನಾನು ಓಪನ್ ಮಾಡಿದ್ದೀನಿ. ಅಲ್ಲಿ ಭರತನಾಟ್ಯ ಮಕ್ಕಳಿದ್ದಾರೆ, ಡ್ಯಾನ್ಸ್ ಮಕ್ಕಳಿದ್ದಾರೆ, ಕರಾಟೆ ಮಕ್ಕಳಿದ್ದಾರೆ. ಸೊ ಅವ್ರಿಗೆಲ್ಲ ಒಂದು ಅವಕಾಶ ಕೊಟ್ಟು, ಮತ್ತು ಆ್ಯಕ್ಟಿಂಗ್ ಕಲಿಯೋರು ಇದ್ದಾರೆ. ಅವರಿಂದ ಒಂದು ಸಣ್ಣ ಸಣ್ಣ ತುಣುಕುಗಳು, ಅಂದರೆ ಕಾಮಿಡಿ ಸ್ಕಿಟ್ಗಳಾಗಿರ್ಬೋದು, ಯಾವುದಾದ್ರೂ ಅದರ ಮಧ್ಯ ಮಧ್ಯೆ ಮಾಡಿಸಿ ಮತ್ತೆಲ್ಲ ಮಿಕ್ಕಿದ್ದೆಲ್ಲ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮನ ಇಟ್ಕೋತಾ ಇದ್ದೀನಿ.
ಎಲ್ಲರೂ ಲೋಕರೂಢಿಯಾಗಿ ಒಂದು ಕಾರ್ಯಕ್ರಮ ಮಾಡಿದಾಗ ಇಂಥ ನನ್ನ ಗುರು, ಇಂಥ ಹೆಸರು, ಹಾಗೆ ಅಂತೇಳಿ ಹೇಳ್ಕೊಳ್ಳೋದು ಸರ್ವೇಸಾಮಾನ್ಯ. ಹೀಗಿದ್ದಾಗ ಈ ಕಾರ್ಯಕ್ರಮದಲ್ಲಿ ತಾವೇನಾದ್ರು ಯಾರನ್ನ ಒಂದು ಮೂಲಾಧಾರವಾಗಿ ನೀವು ಆಯ್ಕೆ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿಕೊಟ್ಟಿದ್ದೀರಿ?
ತುಂಬ ಹೇಳಲೇಬೇಕಾದಂಥ ವಿಚಾರ ನೀವು ಕೇಳ್ತಾ ಇದ್ದೀರ, ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಶತಶೃಂಗ ವಿದ್ಯಾಸಂಸ್ಥೆ ಸ್ಥಾಪಕರಾದ ರಾಮ್ ಪ್ರಸಾದ್ ಗುರೂಜಿಯವ್ರನ್ನ ಈ ಒಂದು ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಳೇಬೇಕು.
ಇವರು ಬಹಳ ಹೆಸರು ಮಾಡಕ್ಕೆ ತಗೊಂತವ್ರು, ಇವರು ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ನಾನು ಇನ್ನೂ ನನ್ನ ಸಂಘ ಸ್ಥಾಪನೆ ಮಾಡಿರಲಿಲ್ಲ, ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ಕಲಾವೇದಿಕೆ ಅಂತ. ಆವಾಗ ನನಗೆ ಕರಿಬಸವರಿದ್ದರು. ಆ ಕರಿಬಸವರು ಸರ್, ಬಾಮ್ಮ ಇಲ್ಲಿ ಅವ್ರದ್ದೊಂದು ಆಶ್ರಮ ಇದೆ, ಒಂದು ಅವ್ರದ್ದೊಂದು ವಿದ್ಯಾಸಂಸ್ಥೆ ಇದೆ, ಕಿವುಡು ಮಕ್ಕಳುಗಳು ಮತ್ತು ಮಾತು ಬರದೇ ಇರೋಂಥ ಮಕ್ಕಳುಗಳು ತುಂಬ ಜನ ಇದ್ದಾರೆ, ಇಲ್ಲಿಗೆ ಬಾಮ್ಮ, ಯಾರ್ದಾದ್ರೂ ಹುಟ್ಟಿದಬ್ಬ ಇದ್ದರೆ ನೀನು ಇಲ್ಲಿ ಬಂದು ಒಂದು ಆಚರಣೆ ಮಾಡಿದ್ರೆ ಮಕ್ಳಿಗೂ ಒಂದು ಅನುಕೂಲ ಆಗುತ್ತೆ ಅಂತ ಹೇಳಿದ್ರು.
ಮೇಡಮ್, ಕರಿಬಸವಣ್ಣವರು ಅಂದರೆ ನಮ್ಮ ಪ್ರಖ್ಯಾತ ದಲಿತ ಪ್ರಖ್ಯಾತರು, ಕಾಮಿಡಿ ಕಲಾವಿದರು ಮತ್ತು ಮಾಡ ಅವರೇ ಮೇಡಮ್?
ಹೌದೌದೌದೌದು, ಕಾಮಿಡಿ ಆರ್ಟಿಸ್ಟು ಕರಿಬಸವಯ್ಯವರು. ಅವರು ನನಗೆ ಅವ್ರನ್ನ ಪರಿಚಯ ಮಾಡಿಕೊಟ್ರು, ನಮ್ಮ ರಾಮ್ ಪ್ರಸಾದ್ ಗುರೂಜಿ ಅವ್ರನ್ನ, ಹಾಗೆ ಅವರ ಮಿಸ್ಸಸ್ಸು ನಾಗವೇಣಮ್ಮ ಅವ್ರನ್ನ. ನಮಗೆ ಆವಾಗ ನಮಗೆ ಭಾಳ ಅಂದರೆ ಅವಾಗೆಲ್ಲ ತುಂಬ ಟೈಮ್ ಇತ್ತು. ನಾನು ಇವಾಗ ಹೇಳ್ತಾ ಇರೋದು ಹನ್ನೆರಡು ವರ್ಷದ ಹಿಂದಿನ ಕತೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನನಗೆ ಮಾರ್ಗದರ್ಶನ ಆಗಿ ಅವರು ಅವರು ಬೆಳೆದು ಬಂದಂಥ ದಾರಿ, ಅವರು ಒಂದು ಕೈಯಲ್ಲಿ ಒಂದೇ ಒಂದು ಚೀಲ ಹಿಡ್ಕೊಂಡು ಬೆಂಗ್ಳೂರಿಗೆ ಬಂದರಂತೆ. ಆ ಯಾವಾಗ ಹಂಗೆ ಬಂದವರು ಇವತ್ತು ಅವ್ರು ಯಾವ ಮಟ್ಟದಲ್ಲಿದ್ದಾರೆ ಅಂದರೆ ಅದು ನೋಡಿದ್ರೆ ಸಂತೋಷ ಆಗುತ್ತೆ, ಹೇಳೋಕ್ಕೂ ಸಂತೋಷ ಆಗುತ್ತೆ. ಆ ಮಟ್ಟದಲ್ಲಿದ್ದಾರೆ ಅವರು. ಅದಕ್ಕೆ ಅವ್ರನ್ನ ನಾವು ಯಾವುದೇ ಒಂದು ನಮಗೆ ತುಂಬ ತಾಪತ್ರೆ ಆದಾಗ, ಕಷ್ಟ ಬಂದಾಗ, ಅವ್ರು ಹಂಗೆ ಬಂದರು ಬಾಬುನ ನಂಬ್ಕೊಂಡು ನಾವ್ಯಾಕೆ ಮೂವ್ ಮಾಡ್ಕೊಂಡು ಹೋಗಬಾರ್ದು ಈ ಒಂದು ಸಂಘ ಸಂಸ್ಥೆ ಅಂತ ಹೇಳ್ಕೊಂಡು ನಾನು ಬಂದೆ. ನಮ್ಮ ರಾಮ್ ಪ್ರಸಾದ್ ಗುರೂಜಿಯವರು ಒಂದು ಸಣ್ಣದಾಗಿ ಒಂದು ದೇವಸ್ಥಾನ ಮಾಡಿದರು. ಆ ದೇವಸ್ಥಾನಕ್ಕೆ ನಮ್ಮ ಕರಿಬಸವರೆಲ್ಲ ಅಲ್ಲಿ ಹೋಗಿ ಬಾ ಅಮ್ಮ ಅಂತೆಲ್ಲ ಹೇಳಿದಾಗ ನಾನೆಲ್ಲ ಹೋದಾಗ ಅವರ ಕತೆಗಳ್ನ ಕೇಳಿದ್ವಿ. ಅವಾಗೆಲ್ಲ ತುಂಬ ಟೈಮ್ ಇರ್ತಾಯಿತ್ತು. ಅವ್ರ ಕತೆ, ನಿಜ ಜೀವನದ ಕತೆ ಏನಾಯಿತು ಅದೆಲ್ಲ ಹೇಳ್ಕೊಂಡ್ರು. ಅದನ್ನೆಲ್ಲ ಹೇಳ್ಕೊಂಡು ಹಾಗೆ ನಮಗೆ ಬಾಬುನೂ ಸಹ ತೋರಿಸಿದ್ರು. ನಮಗೆ ಶಿರ್ಡಿಗೆ ಕರ್ಕೊಂಡೋಗಿ ಒಂದು ವಾರ ಪೂಜೆ ಎಲ್ಲ ಮಾಡಿಸಿ, ಒಂದು ಅಲ್ಲಿ ಭಜನೆ ನಡೆಯುತ್ತೆ, ಡೈಲಿ ಭಜನೆ ನಡೀತಾ ಇತ್ತು. ನಾವೇ ಪುಣ್ಯವಂತರು ಅಂದ್ಕೋತೀವಿ. ಎಷ್ಟೋ ಜನಕ್ಕೆ ಬಾಬನ ಶಿರ್ಡಿಗೆ ಹೋಗಬೇಕು ಅಂದ್ಕೊಂಡಿರ್ತಾರೆ, ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಅದೇನೋ ಆ ಬಾಬನ ಆಶೀರ್ವಾದ. ಹಾಗೆ ನಾನು ನಮ್ಮ ರಾಮ್ ಪ್ರಸಾದ್ ಗುರೂಜಿಯವ್ರನ್ನ ನೆನೆಸ್ಕೋತಾ ಇರ್ತೀನಿ ಪದೇ ಪದೇ. ಇವಾಗ ಅವರಿಲ್ಲ, ಆದ್ರೂ ನಾನು ಅವ್ರನ್ನ ನೆನೆಸ್ಕೊಂಡು ಅವ್ರು ಬಂದಿರೋ ದಾರೀಲಿ ನಾವು ನಡ್ಕೊಂಡು ಬರ್ತಾಯಿದ್ದೀವಿ.
ಮೇಡಮ್, ಈಗ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ನಾಟಕನ ಆಯೋಜನೆ ಮಾಡಿದ್ರಿ.
ಹೌದು, ಕುರುಕ್ಷೇತ್ರ.
ನೋಡಿ, ನೀವು ಹೇಳಿಲ್ಲ ಅಂದ್ರೂ ನಮ್ಮ ಮಾಧ್ಯಮಕ್ಕೆ ಮಾಹಿತಿ ಬರ್ತಾ ಈಗಲೂ ಬರ್ತಾ ಇದೆ. ಈಗಿದ್ದಾಗ ನೀವೇನು ಈ ಚಾನಲ್ ಮಾಡ್ತಾ ಇದ್ದೀರಾ, ಈಗ ಅಲ್ಲಿ ನಾವು ಈ ಒಂದು ಲೈವ್ ಹಾಕಿದ್ವಿ. ಲೈವ್ನಲ್ಲಿ ನಿಮ್ಮ ಆಪ್ತ ಗೆಳೆಯರು ಆಗ್ಬೋದು ಅಥವಾ ಏನಾಗ್ಬೋದು, ರಂಗಸ್ವಾಮಿ ಅಂತೇಳಿ ಈಗಾಗಲೇ ಅವರು ನಮಗೆ ನೀವೇನೋ ಬೆಳಗ್ಗೆ ಫೋನ್ ಮಾಡಿದ್ರ ಅಂತ ಹೇಳಿದ್ರು, ಏರ್ಪೋರ್ಟಿಂದ ನಮ್ಗೆ ಕಾಲ್ ಮಾಡಿದ್ರು, ಮಹಾರಾಷ್ಟ್ರ ಬರ್ತಾ ಇದ್ದೀವಿ ನಿಮ್ಗೆ ನೋಡಲಿಕ್ಕೆ ಅಂತೇಳಿ.
ಹೌದು
ನಿಮಗೆ ಶುಭವಾಗಲಿ ಮೇಡಮ್.
ಹೌದು
ಹೀಗಿದ್ದಾಗ ಕಾರ್ಯಕ್ರಮನ ಯಾವ ಉದ್ದೇಶಕ್ಕೋಸ್ಕರ, ನಿಮ್ಮ ನಿಲುವು ಏನಕ್ಕೆ ಈ ಥರ ಒಂದು ತುರಾತನಲ್ಲಿ ಈ ಥರ ರವೀಂದ್ರ ಕೃಷ್ಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಯಾವುದಕ್ಕೋಸ್ಕರ, ಜನಸಾಮಾನ್ಯರಿಗೆ ಈ ಕಾರ್ಯಕ್ರಮ ತಾವು ಏನು ಹೇಳ್ತೀರಾ ಅಂತೇಳಿ ತಾವು ತಿಳಿಸ್ಕೊಡ್ತೀರಾ?
ಸರ್, ನಾನು ಮೊದಲೇ ಹೇಳಿದ್ನಲ್ಲ ಸರ್, ಕಲೆನ ಉಳಿಸಿ ಬೆಳೆಸಿ ಪ್ರೋತ್ಸಾಹಿಸೋದಕ್ಕೋಸ್ಕರ ಈ ಒಂದು ಕಲೆನ ನಾವು ತರ್ತಾಯಿದ್ದೀವಿ. ಈ ಕಲೆಗೆ ಸಂಬಂಧಪಟ್ಟಂಗೆ ಆರಕ್ಷಕರಾಗಿರ್ಬೋದು, ನ್ಯಾಯ ನ್ಯಾಯಾಧೀಶರಾಗಿರ್ಬೋದು, ವೈದ್ಯಕೀಯರಾಗಿರ್ಬೋದು, ಕೃಷಿ ಇಲಾಖೆಯವರಾಗಿರ್ಬೋದು, ಎಲ್ಲ ರಂಗಿಗಳು ವಕೀಲರುಗಳ ವಕೀಲರುಗಳಾಗಿರ್ಬೋದು, ಇವರೆಲ್ಲ ಅವ್ರದ್ದೇ ಆದಂಥ ಕೆಲಸಗಳಲ್ಲಿದ್ದರೂ ಸಹ ಅವರ ಒಂದು ಬಿಡುವಿನ ವೇಳೆ ವೇಳೆಯಲ್ಲಿ ಅವ್ರ ಕಲೆಗೆ ಸಂಬಂಧಪಟ್ಟಂಗೆ ಕಲೆಗೂ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ, ಒತ್ತು ಕೊಡ್ತಾಯಿದ್ದಾರೆ. ನಾನು ಭಾಳಷ್ಟು ಜನಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದಾಗ, ಮೇಡಮ್ ನನಗೂ ಒಂದು ಕಲೆ ಬಗ್ಗೆ ಆಸಕ್ತಿ ಇದೆ, ನಾವು ಒಂದು ಹಾಡು ಹಾಡ್ತೀವಿ, ಇಲ್ಲ ಎಲ್ಲೋ ಒಂದು ಕಡೆ ಒಂದು ರೀಲ್ಸ್ ಮಾಡ್ತೀವಿ, ಇಲ್ಲ ನಾನು ಒಂದು ಜಾನಪದ ಗೀತೆಗಳು ಹಾಡ್ತೀವಿ, ಡೊಳ್ಳು ಕುಣಿತ ಮಾಡ್ತೀವಿ, ಇಷ್ಟೆಲ್ಲ ಕಲೆ, ಈ ಕಲೆನೇ ನಮಗೆ ಆರೋಗ್ಯಕ್ಕೆ ಭಾಳ ಮುಖ್ಯವಾದದ್ದು ಅಂತ ಹೇಳ್ತೀನಿ. ಯಾಕಂದರೆ ಆರೋಗ್ಯಕ್ಕೆ ಪ್ರತಿಯೊಂದು ಮದ್ದೇ ಕಲೆ. ಇಷ್ಟು ನೀವು ಇಷ್ಟೆಲ್ಲ ಬ್ಯುಸಿ ಇದ್ದರೂ ಸಹ ಕಲೆಯಲ್ಲೂ ಗುರುತಿಸ್ಕೊಂಡಿದ್ದೀರ, ಅದು ಮತ್ತು ಕಲಾವಿದರಿಗೂ ಸಪೋರ್ಟ್ ಮಾಡ್ತಾಯಿದ್ದೀರ, ನಮಗಂತೂ ಭಾಳ ಸಂತೋಷ ಆಗ್ತಾಯಿದೆ. ಹಾಗೆ ಹಾಗಾಗಿ ನಮ್ಮ ಈ ಒಂದು ಓಂ ಶ್ರೀ ಸಾಯಿರಾಮ್ ಸಾಂಸ್ಕೃತಿಕ ವೇದಿಕೆಯಲ್ಲಿ ನಿಮ್ಮಂಥವರೆಲ್ಲ ಬರೋದು ನಮ್ಮ ಒಂದು ಭಾಗ್ಯ ಅಂತ ನಾನು ಬಾಬನ ಹತ್ರ ಕೇಳ್ಕೊತೀನಿ.
ಮೇಡಮ್, ಇದಕ್ಕೆ ಹಣಕಾಸು ವಿಚಾರ ಆಗ್ಬೋದು ಅಥವಾ ನಿಮಗೆ ಮತ್ತು ಅದ್ರ ಬಗ್ಗೆ ಹೇಳಲಿಲ್ಲ, ಇಷ್ಟೊಂದು ಖರ್ಚಾಗುತ್ತೆ, ಲಕ್ಷಗಟ್ಟಲೆ ಖರ್ಚಾಗುತ್ತೆ, ಇದ್ರ ಬಗ್ಗೆ ತಾವು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ
ನಾನು ನಾನು ಮೊದಲೇ ಹೇಳ್ದಾಗೆ ಸಪೋರ್ಟು ಎಲ್ಲರೂ ಕೈ ಜೋಡಿಸಿದ್ರೆ ಒಂದು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರಲ್ಲ, ಹಾಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಸಹಾಯ ಹಸ್ತ ಇರಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಈ ಒಂದು ಮೂಲಿಕ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಮೇಡಮ್, ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಜನವರಿ ತಿಂಗಳಲ್ಲಿ, ನೀವು ಕಂಡ ಕನಸು ನನಸಾಗಲಿ. ಈಗಾಗಲೇ ಹೆಸರು ಮಾಡಿದಿರಿ ಮೈಸೂರಲ್ಲಿ, ಬೆಂಗಳೂರು ಇದ್ಕೊಂಡು ಮೈಸೂರಿಗೂ ಮೈಸೂರು ಮಂಜುಳ ಅಂತೇಳಿ, ಮಿನಿ ಮಾಲಾಶ್ರೀ ಅಂತೇಳಿ ಭಾಳ ಖ್ಯಾತಿ ಆಗಿದ್ದೀರಿ. ಈ ಕಾರ್ಯಕ್ರಮ ನೀವು ಅಂದ್ಕೊಂಡಂಗೆಲ್ಲ ಆಗಲಿ. ತಮಗೆ ಶುಭಾಶಯಗಳು ಹೇಳ್ತಾರೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಶುಭಾಶಯ ಸೂಚಿಸ್ತೀನಿ ಮೇಡಮ್.
ನನಗೂ ಅಷ್ಟೇ ಮಾಸ್ ಟಿ ವಿಯವರಿಗೆ ಧನ್ಯವಾದಗಳು. ಇಷ್ಟು ನಾನು ಸಡನ್ನಾಗಿ ಬಂದೆ, ಸಡನ್ಲಿ ನಿಮ್ಮ ನಮ್ಮ ಭೇಟಿ ಆಯಿತು. ಹಾಗಾಗಿ ನಿಮ್ಮ ಕಡೆಯಿಂದನೂ ಸಹ ನಮಗೆ ವಕೀಲರುಗಳು ಬೇಕು, ನ್ಯಾಯಾಧೀಶರು ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಮ್ಮ ವೇದಿಕೆಗೆ ನಿಮ್ಮಂಥವರೆಲ್ಲ ಬಂದರೆ ಬಹಳ ಒಂದು ಸಂತೋಷ ಆಗುತ್ತೆ. ಹಾಗೆ ಕಲೆ ಉಳಿಸಿ ಬೆಳೆಸೋದಕ್ಕೊಂದು ದಾರಿಯಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಆ ಧನ್ಯವಾದಗಳು ಮಾಸ್ ಟಿ ವಿ ಅವರಿಗೆ.